ಈ ಕಾರ್ಯಕ್ರಮಕ್ಕೆ ನಾವು ಸೂಕ್ತವಾದ ವ್ಯಕ್ತಿ ಯಾರು ಅಂತ ನಮ್ಮ ಮ್ಯಾನೇಜ್ಮೆಂಟ್ ಇಂದ ನಾವು ಚೀಫ್ ಗೆಸ್ಟ್ ಆಯ್ಕೆ ಮಾಡಬೇಕು ಅಂತ ಸುಮಾರು ಚರ್ಚೆಗಳಾದಲ್ಲಿ ಭಾಸ್ಕರ್ ರಾವ್ ಸರ್ ಈ ಕಾರ್ಯಕ್ರಮಕ್ಕೆ ಸೂಕ್ತ ಅಂತ ಅನಿಸಿ ನಾವು ಸರ್ನ ಆತ್ಮೀಯವಾಗಿ ಇನ್ವೈಟ್ ಮಾಡಿದ್ವಿ. ಬಟ್ ಸರ್ ಬಿಸಿ ಇದ್ರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ತೀನಿ. ಸರ್ ಏನ್ ಹೇಳಿದ್ರು ಅಂದ್ರೆ, ಬೇರೆ ಬೇರೆ ತುಂಬಾ ಸಮಾರಂಭಗಳನ್ನ ಭಾಗವಹಿಸಿದ್ದೀನಿ, ಬಟ್ ಕಣ್ಣಿನ ಆಸ್ಪತ್ರೆಯಲ್ಲಿ ನಾನು ಬಂದು ಭಾಗವಹಿಸ್ಬೇಕು ಅನ್ನೋದು ತುಂಬಾ ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀರಾ ನಾಗೇಂದ್ರ, ಮಾಡಿ, ನಾನು ಖಂಡಿತ ಬರ್ತೀನಿ. ಐದರಿಂದ ಹತ್ತು ನಿಮಿಷ ಆ ಕಡೆ ಆಗ್ಬೋದು, ಬಟ್ ನಾನು ಖಂಡಿತವಾಗಿ ನಿಮ್ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತೀನಿ ಅಂತ ಹೇಳಿದ್ರು.
ನಮ್ಮ ಪ್ರೀತಿಯ ದೇಶದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳು. ಈ ದಿನ ನಾವು ನಮ್ಮ ಫ್ಲಾಗ್ ಅನ್ನು ಅನ್ಫರ್ಲ್ ಮಾಡ್ತೀವಿ ಅಲ್ವಾ? ಫ್ಲಾಗ್ ಅನ್ನು ಅನ್ಫರ್ಲ್ ಮಾಡ್ತೀವಿ ಮತ್ತೆ ಫಿಫ್ಟೀನ್ತ್ ಆಗಸ್ಟ್ಗೆ ನಮ್ಮ ಫ್ಲಾಗ್ ಅನ್ನು ಹಾಯ್ಸ್ಟ್ ಮಾಡ್ತೀವಿ. Do you know the difference? We hoist the flag on the fifteenth of August and we unfurl the flag on twenty sixth of January. ಯಾಕೆ ಹಾಯ್ಸ್ಟ್ ಮಾಡ್ತೀವಿ ಅಂದ್ರೆ, ಯೂನಿಯನ್ ಜಾಕ್ ಅನ್ನು ತೆಗೆದುಬಿಟ್ಟು ತಿರಂಗವನ್ನು ನಾವು ಹಾಯ್ಸ್ಟ್ ಮಾಡ್ತೀವಿ ಫಸ್ಟ್ ಟೈಮ್. ಅಂದ್ರೆ ಒಂದು ಫ್ಲಾಗ್ ತೆಗೆದ್ಬಿಟ್ಟು ಇನ್ನೊಂದು ಫ್ಲಾಗ್ ನಾವು ಹಾಯ್ಸ್ಟ್ ಮಾಡೋದು. ಅನ್ಫರ್ಲ್ ಅಂದ್ರೆ ನಮ್ಮದೇ flag Tiranga, we unfurl the flag on twenty six of January. ಮತ್ತೆ ಈಗ ನಾಗೇಂದ್ರ ನಾಗೇಂದ್ರ ಅವರು ಹೇಳಿದಂಗೆ, on the twenty sixth of January we adopt our constitution that we are republic ಅಂತ. We are republic ಅಂತ. ಸೊ we are republic ಅಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಜಾರಿಗೆ ಬರುತ್ತೆ ಅಂತ. ಇದಕ್ಕೆ ಇನ್ನೂ ಸರಳವಾಗಿ ತಮಗೆ ಹೇಳಬೇಕು ಅಂದ್ರೆ, ನೀವು ಮಾರ್ಕೆಟ್ ಅಲ್ಲಿ ಯಾವ್ದಾದ್ರು ಒಂದು ಪದಾರ್ಥ ತಗೊಳ್ತೀರಲ್ಲ, washing machine, fridge, T V ತಗೊಳ್ಳುವಾಗ ಅದರ ಜೊತೆ ಒಂದು ಪುಸ್ತಕ ಸಿಗತ್ತೆ. ಸಿಗತ್ತೋ ಇಲ್ವೋ? ಏನ್ ಬರ್ದಿರುತ್ತೆ ಪುಸ್ತಕದಲ್ಲಿ? How to use it, how to use it ಅಂತ. ನೀವು ಪುಸ್ತಕ ಸರಿಯಾಗಿ ಓದಿಲ್ಲ ಅಂದ್ರೆ ಆ ಪದಾರ್ಥ ಸರಿಯಾಗಿ ಉಪಯೋಗ ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಲ್ಲ, ಕೆಟ್ಟೋಗತ್ತೆ ಅದು. ಅದೇ ನಮೂನೆ ನಮ್ಮ ದೇಶ ಸರಿಯಾಗಿ ನಡೆಸಬೇಕು, ಚೆನ್ನಾಗಿ ನಡೆಸಬೇಕು, ಆಸ್ ಪರ್ ಲಾ ನಡೆಸಬೇಕು ಅಂತ ಹೇಳಿದ್ರೆ, ಹಿಂದೂ, ಮುಸ್ಲಿಂ, ಸಿಖ್, ಕ್ರಿಶ್ಚ ಇಸಾಯಿ, ಕ್ರಿಶ್ಚಿಯನ್ ಎಲ್ಲ, ಹಿಂದೂ, ಮುಸ್ಲಿಂ ಎಲ್ಲ, ಸಿಖ್, ಕ್ರಿಶ್ಚಿಯನ್ಸ್ ಎಲ್ಲ ಮೈನಾರಿಟೀಸ್, ಎಲ್ಲ ಜಾತಿ ಜನಾಂಗದವ್ರಿಗೆ ಸರಿಯಾಗಿ ಒಂದು ಕಡೆ ಕರೆಕ್ಟಾಗಿ ಕರ್ಕೊಂಡು ಹೋಗ್ಬೇಕು ಅಂದ್ರೆ Constitution of India is the right ಪುಸ್ತಕ. If you are running this country and if you don't know the constitution, probably you will spoil the country.
ಬಹುಶಃ ನಮ್ಮ ರಾಜಕಾರಣಿಗಳು, ನಮ್ಮ ಕಾರ್ಪೊರೇಟರ್ಗಳು, ನಮ್ಮ ಎಮ್ ಎಲ್ ಎಗಳು, ಎಂ ಪಿಗಳು ಈ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಸರಿಯಾಗಿ ಓದಲಿಲ್ಲ ಅಂದ್ರೆ ಅವರು ಈ ದೇಶ ಸರಿಯಾಗಿ ನಡ್ಸೋಕೆ ಆಗೋದಿಲ್ಲ. ಬಟ್ that doesn't mean ಅವರು ಮಾತ್ರ ಓದಬೇಕು. ನಮ್ಮ ರಾಜ್ಯದ, ನಮ್ಮ ದೇಶದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನ ಆಚರಿಸ್ತಾ ಇದ್ದೀವಿ. ಈ ದಿನ ಮಾನ್ಯ ಅಂಬೇಡ್ಕರ್ ಹಾಗೂ ಅವ್ರದ ಮಹಾ ತಂಡದ ಎಲ್ಲರೂ ಸೇರಿ ಕೊಟ್ಟಿರುವಂಥ ಸಂವಿಧಾನವನ್ನು ಅನುಷ್ಠಾನಕ್ಕೆ ಬಂದಿರುವಂಥ ದಿನ. ಸಂವಿಧಾನ ನಮಗೆ ಸಂವಿಧಾನ ನಮಗೆ ನಮ್ಮ ಹಕ್ಕು ಹಾಗೂ ಜವಾಬ್ದಾರಿಗಳು ಹಾಗೂ ದೇಶ ಯಾವ ರೀತಿ ನಡೆಸಬೇಕು ಅನ್ನೋದ್ರ ಬಗ್ಗೆ ಒಂದು ಮಾರ್ಗಸೂಚಿಯಾಗಿ ಇರುತ್ತೆ. ಭಾಳ ಹಿಂದೆ ನಾನಿ ಪಾಲ್ಕಿವಾಲ ಎಂಬುವರು ಏನಂತ ಹೇಳಿದ್ರೆ, it is our legal and moral compass ಅಂತ. ಭಾರತದ ಎಲ್ಲ ಪ್ರಜೆಗಳನ್ನು ಜೋಡಿಸುವಂಥ ಪುಸ್ತಕ ನಮ್ಮ ಸಂವಿಧಾನ, ಅವರ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ. ಇವತ್ತು ವಾಸನ್ I care ವತಿಯಿಂದ ಶ್ರೀ ನಾಗೇಂದ್ರ ಅವರು ಮತ್ತು doctor Syed and doctor Adarsh doctor Adarsh ಎಲ್ಲರೂ ಸೇರಿ ಮತ್ತು ಎಲ್ಲ ತಂಡದವರೆಲ್ಲ ಸೇರಿ ಇವತ್ತು ಗಣರಾಜ್ಯೋತ್ಸವ ಈ ಒಂದು ವಾಸನ್ I care hospital ಮಾಡ್ತಿರೋದು ನಿಜವಾಗ್ಲೂ ಶ್ಲಾಘನೀಯ. ಮತ್ತು ದೇಶಭಕ್ತಿ ಬಗ್ಗೆ, ದೇಶ ಪ್ರೇಮದ ಬಗ್ಗೆ ಅವರು ಒಂದು ಮಳಿಗೆ ಅಂಗಡಿ ಮಳಿಗೆ ಇದ್ದರೂ ಸಹ ಅವರು ಒಂದು ಆಚರಣೆ ಮಾಡಿದ್ದಾರೆ. ಇದಕ್ಕೆ ಅವರಿಗೆ ನಾನು ಅಭಿನಂದಿಸ್ತೇನೆ ಹಾಗೂ ನನ್ನನ್ನು ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ ಅವಕಾಶ ಕೊಟ್ಟದಕ್ಕೆ ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ.
ಸರ್, ಈಗಿನ ಜನ್ರೇಷನ್ ಮಕ್ಳಿಗೆ ಏನು ಹೇಳ್ತೀರಾ ಸರ್? ಈಗಿನ ಜನ್ರೇಷನ್ ಮಕ್ಳಿಗೆ ಏನು ಹೇಳ್ತೀರಾ?
ಈಗಿನ ಜನ್ರೇಷನ್ ಮಕ್ಕಳು ಏನಂದರೆ, ಅವರು ಶಾಲೆಯಲ್ಲಿರುವಾಗ ಸ್ಕೌಟ್ಸ್ ಮತ್ತು ಎನ್ ಸಿ ಸಿ ಜಾಯಿನ್ ಮಾಡಬೇಕು. ಮತ್ತು ಶಾಲೆಯಲ್ಲಿ ಕೂಡ ಬರೀ ನಾಲೆಡ್ಜ್ ಇಂಪಾರ್ಟಿಂಗ್ ಸೆಂಟರ್ಸ್ ಅಲ್ಲಿ ಇಲ್ಲದೆ ಅವ್ರಿಗೆ ದೇಶ ಪ್ರೇಮ, ದೇಶಭಕ್ತಿ ಹಾಗೂ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಅರಿವು ಕೊಡಬೇಕಾಗಿರೋದು ಭಾಳ ಮುಖ್ಯ. Every school should publish fundamental duties ಅವರವ್ರ ಸ್ಕೂಲಲ್ಲಿ, ಮತ್ತು ಎಲ್ಲ ಅಂಗಡೀಲಿ ಕೂಡ ಮತ್ತೆಲ್ಲ ಕೂಡ ನಾನು ನಾಗೇಂದ್ರ ಕೂಡ ನಾನು ಒಂದು ಸಲಹೆ ಕೊಟ್ಟಿದ್ದೀನಿ. ಫಂಡಮೆಂಟಲ್ ಡ್ಯೂಟೀಸ್, ನಮ್ಮ ಮೂಲಭೂತ ಕರ್ತವ್ಯಗಳು, ಅದ್ರ ಬಗ್ಗೆ ಕೂಡ ಅವರು ಮೆನ್ಷನ್ ಮಾಡಬೇಕು ಅಂತ. ಮಕ್ಕಳು ಅವ್ರ ಜೀವನದಲ್ಲಿ ಕನಿಷ್ಠ ಐದು ವರ್ಷ ಆದರೂ ಮಿಲಿಟ್ರಿಲಿ ಅವರು ಸೇವೆ ಮಾಡಬೇಕಾಗಿರೋದು ಭಾಳ ಅಗತ್ಯ. ಕೇಂದ್ರ ಸರ್ಕಾರದ ಅನುಕೂಲ ಕೂಡ ಇದೆ that short service ಕಮಿಷನಲ್ಲಿ ಅವ್ರು ಕೆಲಸ ಮಾಡ್ಬೋದು ಅಂತ. ಸೊ ಎಲ್ಲ ಮಕ್ಳಿಗೂ ಒಂದು ಸರ್ತಿ ಜೀವನದಲ್ಲಿ ಯೂನಿಫಾರ್ಮ್ ಹಾಕಬೇಕಾಗಿರೋದು ಭಾಳ ಮುಖ್ಯ.